ಯಾಕೆ ಮಾಡ್ತಾರೆ?
ಗುರುಭ್ಯೋ ನಮಃ. ಇದು ಸಾವಿತ್ರಿಯ ಕಥೆ ಇದು. ಯಾಕೆಂದ್ರೆ ಒಂದು ಪೂರ್ವದಲ್ಲಿ ಒಂದು ರಾಜನಿಗೆ ಬಹಳದ ಮದುವೆ ಬೇಕಾದಷ್ಟು ಸಂಪತ್ತೆಲ್ಲ ಇದ್ದಿತ್ತು ಅವನಿಗೆ. ಆದ್ರೆ ಅವನಿಗೆ ಚಿಂತೆ ಏನು ಉಂಟು ಅಂದ್ರೆ ಮಕ್ಕಳಾಗ್ಲಿಲ್ಲ ಅನ್ನೋ ಒಂದೊಂದು ಚಿಂತೆ ಇತ್ತು. ಆ ಚಿಂತೆಯಿಂದ ಇರಬೇಕಿದ್ರೆ ಅದು ಉಗ್ರವಾದ ತಪಸ್ಸನ್ನು ಮಾಡಿ ಆ ಒಂದು ಮಗಳನ್ನು ಪಡೆದ ಅವನು. ಆ ಮಗಳಿಗೆ ಸಾವಿತ್ರಿ ಹೇಳುವಂತ ಹೆಸರಿಟ್ರು. ಅದು ದಿನೇ ದಿನೇ ಬೆಳೀತಾ ಬೆಳೀತಾ ಬಂದಾಗ ವಿವಾಹ ಕಾಲಕ್ಕಾಗಿ ಬಂತು. ಆ ವಿವಾಹ ಕಾಲದಲ್ಲಿ ಮಾಡಬೇಕಿದ್ರೆ ಆಗ ರಾಜರು ಮಹಾರಾಜರೆಲ್ಲರೂ ಕೂಡಿ ಒಂದು ಹುಡುಗನಿಗೆ ತರ್ತಾರೆ. ಅವನ ಹೆಸರು ಸತ್ಯವಾನ ಅಂತ. ಆ ಸತ್ಯವಾನ ಸಾವಿತ್ರಿ ಅದೇ ಟೈಮಿಗೆ ಏನಾಗ್ತದೆ ಅಂದ್ರೆ ನಾರದ ಮಹರ್ಷಿಗಳು ಬರ್ತಾರೆ. ಆ ನಾರದ ಮಹರ್ಷಿಗಳು ಬಂದಾಗ ಅವ್ರ ಹತ್ರ ಕೇಳ್ತಾನೆ, ಹೀಗೆ ನಿನ್ನ ಮದುವೆ ಆಗುವಂತಹ ಸತ್ಯವಾನಿಗೆ ತಂದಿದ್ರಲ್ಲ, ಇದು ಒಂದು ವರ್ಷದ ಆಗುದ್ರೊಳಗೆ ತೀರೋಗ್ತಾನೆ ಹೇಳಿ ನಾರದ ಮಹರ್ಷಿಗಳು ಹೇಳ್ತು. ಆಗ ಅವರಿಗೆ ಮತ್ತು ಬಹಳ ಚಿಂತೆ ಆಯಿತು. ಆದರೂ ಕೂಡ ಆ ದೇವರದ ಅನುಗ್ರಹ ನಮ್ಗೆ ಆಗಬೇಕು ಅನ್ನುವಂತಹ ದೃಷ್ಟಿಯಲ್ಲಿ ಅವನಿಗೆ ವಿವಾಹ ಮಾಡಿಕೊಡ್ತಾರೆ. ಆ ವಿವಾಹ ಮಾಡಿಕೊಟ್ಟಾದ ನಂತರ ಒಂದು ಗಂಡ ಹೆಂಡತಿ ಸತ್ಯವಾನ ಮತ್ತು ಸಾವಿತ್ರಿ ಕೂಡ ಒಂದು ಆಲದ ಬುಡದಲ್ಲಿ ಬಂದು ಕೂತ್ಕೊಳ್ತಾರೆ. ಆಲದ ಬುಡದಲ್ಲಿ ಕೂತ್ಕೊಳ್ತಾ ಅದೇ ಟೈಮಿಗೆ ಅವನಿಗೆ ಒಂದು ವರ್ಷ ಸಮೀಪಿಸ್ತಾ ಬಂದಿತ್ತು. ಅದೇ ಟೈಮಿಗೆ ಅವನು ತೀರೋದ. ಆಗ ಆ ಸಾವಿತ್ರಿ ಅವನು ಏನು ಮಾಡ್ತಾರೆ ಹೇಳಿದ್ರೆ ಉಗ್ರವಾದಂತಹ ಕಠಿಣವಾದಂತಹ ಜಪ ಮಾಡ್ಲಿಕ್ಕೆ ಶುರು ಮಾಡ್ತಾ ವಟದ ಹತ್ರ, ವಟ ಅಂದ್ರೆ ಆಲದ ಆಲದ ಮರದ ಬುಡದಲ್ಲಿ ಕೇಳಿದ ಆಗುವ ಸಂತುಷ್ಟನಾಗಿ, ದೇವರು ಸಂತುಷ್ಟನಾಗಿ ನಿನಗೆ ಏನು ವರ ಬೇಕು ಕೇಳಿದ್ರು.
ಆಲದ ಮರದ.
ನಿಮಗೆ ಹಾಗಾಗಿ ನಮಗೆ ಯಾವುದೋ ಒಂದು ವರ ಬೇಡ, ನಮ್ಮ ಪತಿಯಾದಂತಹ ಸತ್ಯವಾನ ತೀರೋಗಿದ್ದಾನೆ, ಅವನಿಗೆ ಜೀವ ಪುನಃ ಜೀವ ಬರಲಿ ಹೇಳುವಂತಹ ದೃಷ್ಟಿಯಲ್ಲಿ ಹೇಳ್ಕೊಳ್ಳಿ. ಇಲ್ಲ, ನನ್ನ ಹಾಗಾಗುವುದಿಲ್ಲ, ಮತ್ತು ಒಂದು ಸಲ ಮರಣ ಹೋದ ನಂತರ ಮತ್ತೆ ಜೀವ ತರಲಿಕ್ಕೆ ನಮ್ಮ ಹತ್ರ ಆಗುವುದಿಲ್ಲ, ಹಾಗಾಗಿ ನೀನು ಬಿಟ್ಟು ಬಿಡು ಹೇಳ್ಕೊಂಡಿರ್ತು. ಆದ್ರೂ ಅದೇ ರೀತಿಯಾಗಿ ಹಠ ಮಾಡಿ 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 ಆದರೂ ಕೇಳಲಿಲ್ಲ. ಕಡೆಗೆ ಲಾಸ್ಟಿಗೆ ಒಂದು ಕೆಲಸ ಮಾಡು, ಈಶ್ವರನ ಹತ್ರ ಹೋಗು. ಆ ಈಶ್ವರನ ಹತ್ರ ಹೋದ ನಂತರ ಅವನು ಹೇಳ್ತಾನೆ, ಆ ವಟವೃಕ್ಷವನ್ನು ಪೂಜೆ ಮಾಡು. ಆ ವಟವನ್ನು ವೃಕ್ಷವನ್ನು ಪೂಜೆ ಮಾಡಿದ್ರೆ ಆ ದೀರ್ಘ ಸುಮಂಗಲ್ಯವರು ಆಗ್ತಾರೆ ಈ ವಟವೃಕ್ಷವನ್ನು ಪೂಜೆ ಮಾಡಿದ್ರೆ. ಆಗ ಆ ವಟ ಸಾವಿತ್ರಿ ಅವಳಂಥದ್ದು ಆ ವಟವೃಕ್ಷವನ್ನು ಅತೀರ್ಘವಾಗಿ ಪೂಜೆ ಮಾಡಿ ಆ ಗಂಡನನ್ನು ಮರುವಾಗಿ ಪಡೆಯುತ್ತದೆ. ಅದೇ ಇದು ಸತ್ಯವಾನ ಸಾವಿತ್ರಿ ಕಥೆ ಇದು. ಅದಕ್ಕೆಂದ್ರೆ ಈಗ ಯಾರು ವಟ ಸಾವಿತ್ರಿಯನ್ನು ವ್ರತ ಮಾಡ್ತಾರೋ ಅವರಿಗೆ ದೀರ್ಘ ಸುಮಂಗಲ್ಯ ಪ್ರಾಪ್ತಿ ಆಗ್ತದೆ. ಅದಕ್ಕಾಗಿ ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯಿಂದ, ಹುಣ್ಣಿಮೆ ಯಾವಾಗ ಬರ್ತದೆಯೋ ಅದೇ ದಿವಸ ಆ ವಟ ಸಾವಿತ್ರಿ ವ್ರತವನ್ನು ಆಚರಿಸಬೇಕು.
ಅದು
ಆ ವಟವ್ರತವನ್ನು ಮಾಡಿದರೆ ಅದು ಅವರಿಗೆ ದೀರ್ಘ ಸುಮಂಗಲಿ ಹೇಳ್ತಾರೆ. ಅದು ದಾರವನ್ನು 7 ಸುತ್ತು ಕಟ್ತಾರೆ.
ದಾರ ಏಳು ಸುತ್ತು.
ದಾರವನ್ನು.
ಹಾ, ಹಾ.
ದಾರವನ್ನು ಯಾಕೆ ಕಟ್ಟಬೇಕು ಅಂದ್ರೆ ನಮಗೆ 7 ಸದಾಕಾಲ 7 ಸಪ್ತ ಋಷಿಗಳ ಅನುಗ್ರಹ ನಮಗೆ ಆಗಬೇಕು. ಆ ಸಪ್ತ ಋಷಿಗಳ ಅನುಗ್ರಹ ನಮಗೆ ಆಗಿ ನಮಗೆ ಅಖಂಡ ಸೌಭಾಗ್ಯ ಪ್ರಾಪ್ತಿ ಆಗಲಿಕ್ಕೆ ಹೇಳುವಂಥ ದೃಷ್ಟಿಯಲ್ಲಿ ಆ ದಾರವನ್ನು ಕೊಟ್ಟದ್ದು.
ಹಾ ಹಾ ಎಸ್ ಎಸ್
ಮುತ್ತೈದೆಯರಿಗೆ ಆ ಸೌಭಾಗ್ಯವನ್ನು ದೀರ್ಘ ಸೌಮಂಗಲ ಪ್ರಾಪ್ತಿ ಆಗಬೇಕು ಆ ದೃಷ್ಟಿಯಿಂದ ಎಲ್ಲರಿಗೂ ಆ ಬಾಗಿನ ಕೊಡುದು ಅಂದ್ರೆ ಕಡೆಗೆ ಪೂಜೆ ಎಲ್ಲ ಆದ ನಂತರ.
ಆಗ್ಬೇಕಂತ ಹೇಳ್ಕೊಂಡು Yes.
ಇದೇ ಈ ವ್ರತದ ಮಹಿಮೆ.